Hello friends, welcome to Two Brothers Finance and good evening. ಇವತ್ತಿನ ಮಾರ್ಕೆಟ್ ಅಪ್ಡೇಟ್ಸ್ ಏನಂದರೆ, ಸೆನ್ಸೆಕ್ಸ್ 123 ಪಾಯಿಂಟ್ಸ್ ಗೇನ್ ಆಗಿ 82,550ನಲ್ಲಿ ಕ್ಲೋಸ್ ಆಗಿದೆ. ನಿಫ್ಟಿ 37 ಪಾಯಿಂಟ್ಸ್ ಗೇನ್ ಆಗಿ 25,141ನಲ್ಲಿ ಕ್ಲೋಸ್ ಆಗಿದೆ. ಬ್ಯಾಂಕ್ ನಿಫ್ಟಿ 169 ಪಾಯಿಂಟ್ಸ್ ಡೌನ್ ಆಗಿ 56,459ನಲ್ಲಿ ಕ್ಲೋಸ್ ಆಗಿದೆ. ಫ್ರೆಂಡ್ಸ್, ಇವತ್ತು ಮಾರ್ಕೆಟ್ ನೋಡಿದ್ರಾ? ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಇವತ್ತು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ಸ್ ನೋಡ್ಕೊಂಡ್ರೆ 0.5% ಫಾಲ್ ಆಗಿದೆ. ಯಾಕಂದ್ರೆ ಈ ರೀಸೆಂಟ್ ಟೈಮಲ್ಲಿ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಸ್ಪೇಸಲ್ಲಿ ತುಂಬಾನೇ ಪಾಸಿಟಿವ್ ಆಗಿ ಗ್ರೋ ಆಗಿದಾವಲ್ಲ, ಅದರಿಂದ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಏನಾದರೂ ನಡೆದಿರಬೇಕು. ಅದರಿಂದ ಇವತ್ತು 0.5% ನೆಗೆಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಇವಾಗ ಫ್ರೆಂಡ್ಸ್, ಒಂದ್ಸಲ ಈ ಇಮೇಜ್ನ ಕ್ಲಿಯರ್ ಆಗಿ ನೋಡಿ. ಇವಾಗ ಮೋದಿ 3.0 ಶುರುವಾಗಿ 1 ಇಯರ್ ಕಂಪ್ಲೀಟ್ ಆಗಿದೆ. ಲಾಸ್ಟ್ ಇಯರ್ ಜೂನ್ 4 ನೋಡ್ಕೊಂಡ್ರೆ ಎಲೆಕ್ಷನ್ ವಿನ್ ಆದ್ರು. ಆ ಟೈಮಿಂದ ಇವತ್ತವರೆಗೂ ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಆಗಿದೆ ಅಂತ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇವಾಗ ಸೆನ್ಸೆಕ್ಸ್ ನೋಡ್ಕೊಂಡ್ರೆ 14% ಪಾಸಿಟಿವ್ ಆಗಿದೆ. ನಿಫ್ಟಿ ಆದರೆ 15% ಇದೆ. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ಯಾವ ಥರ ಇದೆ ಅಂತ ನೋಡ್ಬೋದು. ಅದಾದಮೇಲೆ ಸೆಕ್ಟರ್ ವೈಸ್ ನೋಡ್ಕೊಂಡ್ರು ಲಾಸ್ಟ್ ಒನ್ ಇಯರಲ್ಲಿ ಯಾವ್ಯಾವ ಸೆಕ್ಟರ್ ಎಷ್ಟು ಗ್ರೋ ಆಗಿದೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ನಿಫ್ಟಿ ಮಿಡ್ ಕ್ಯಾಪ್ 100 ನೋಡ್ಕೊಂಡ್ರೆ 21% ರ್ಯಾಲಿ ಆಗಿದೆ. ಸ್ಮಾಲ್ ಕ್ಯಾಪ್ಸ್ ಆದರೆ 20% ರ್ಯಾಲಿ ಆಗಿದೆ. ಇನ್ನು ಮಿಕ್ಕಿರೋ ಎಲ್ಲ ಸೆಕ್ಟರ್ ನೋಡ್ಕೊಂಡ್ರು ಜಸ್ಟ್ ಸ್ವಲ್ಪ ಮಾತ್ರ ಪಾಸಿಟಿವ್ ಆಗಿದೆ. ಅದರಲ್ಲಿ ಈ ಡಿಫೆನ್ಸ್ ಸೆಕ್ಟರ್ ನೋಡಿದ್ರ 50% ರ್ಯಾಲಿ ಆಗಿದೆ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಕೊಂಡ್ರು 21% ರ್ಯಾಲಿ ಆಗಿದೆ. ಮತ್ತು ಇವಾಗ ನಿಫ್ಟಿ 50ಯಲ್ಲೇ ಟಾಪ್ 5 ಕಂಪನೀಸ್ ಯಾವ ಹೈಯೆಸ್ಟ್ ರಿಟರ್ನ್ಸ್ ಕೊಟ್ಟಿದ್ದಾವೆ ಅಂತ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದ್ಸಲ ಇಮೇಜ್ನ ನೋಡಿ. ಇದರಲ್ಲಿ ನೀವು ಯಾರಾದರೂ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಹೋಲ್ಡ್ ಮಾಡ್ತಾ ಇದ್ರೆ ಯಾವ ಕಂಪನಿನ ಹೋಲ್ಡ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇಲ್ಲಿ ಟಾಪ್ ಲೂಸರ್ಸ್ ಕೂಡ ಇದ್ದಾವೆ. ಅದರಲ್ಲಿ ಹೈಯೆಸ್ಟ್ ಇರೋದಂದರೆ ಇಂಡಸ್ಲ್ಯಾಂಡ್ ಬ್ಯಾಂಕ್ 39% ಫಾಲ್ ಆಗಿದೆ. ಅದಾದಮೇಲೆ ಅದಾನಿ ಎಂಟರ್ಪ್ರೈಸಸ್ 22% ಫಾಲ್ ಆಗಿದೆ. ಇನ್ನು ಮಿಕ್ಕಿರೋ ಲಿಸ್ಟ್ ಇಲ್ಲೇ ನೋಡ್ಬೋದು. ಮತ್ತು ಒಂದ್ಸಲ ಈ ಇಮೇಜ್ನ ನೋಡಿ. ಲಾಸ್ಟ್ ಒನ್ ಮಂತಲ್ಲಿ ಮಾರ್ಕೆಟಲ್ಲಿ ಟಾಪ್ ಗೇನರ್ಸ್ ಯಾರು, ಲೂಸರ್ಸ್ ಯಾರು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದರಲ್ಲಿ ಮೋಸ್ಟ್ ಆಫ್ the companies ಎಲ್ಲ ಒಂದು ಡಿಫೆನ್ಸ್ ಕಂಪನೀಸ್ ಇರುತ್ತೆ ಮತ್ತು ಕ್ಯಾಪಿಟಲ್ ಮಾರ್ಕೆಟ್ ಕಂಪನೀಸ್ ಇರುತ್ತೆ. ಯಾಕಂದರೆ ಈ ರೀಸೆಂಟ್ ಟೈಮಲ್ಲಿ ಆ ಎರಡೂ ಸೆಕ್ಟರಿಂದನೇ ಹೈಯೆಸ್ಟ್ ಪಾಸಿಟಿವ್ ರಿಟರ್ನ್ಸ್ ಕಾಣಿಸಿರೋದು. ಅದರಿಂದ ಇವಾಗ BSE ಇದೆ, CDSL ಇದೆ. ಮತ್ತು ಡಿಫೆನ್ಸಲ್ಲಿ ನೋಡಿಕೊಂಡ್ರೆ ಗಾರ್ಡನ್ ರೀಚ್ ಶಿಪ್ ಬಿಲ್ಡಿಂಗ್ ಇದೆ, ಕೊಚಿನ್ ಶಿಪ್ ಯಾರ್ಡ್ ಇದೆ, ಭಾರತ್ ಎಲೆಕ್ಟ್ರಾನಿಕ್ಸ್ ಇದೆ. ಈ ಮೂರು ಕಂಪನೀಸ್ ಡಿಫೆನ್ಸಲ್ಲಿ ತುಂಬಾನೇ ರ್ಯಾಲಿ ಆಗಿದ್ದಾವೆ. ಅದರಲ್ಲಿ ಟಾಪ್ ಲೂಸರ್ಸ್ ಕೂಡ ನೋಡ್ಬೋದು. ಮತ್ತು ಅದೇ ಥರ 3 ಮಂತ್ಸಲ್ಲಿ ಸಮೇತ ನೋಡ್ಬೋದು ಯಾವ್ಯಾವ ಕಂಪನೀಸ್ ಇದ್ದಾವೆ ಅಂತ. ಮೋಸ್ಟ್ ಆಫ್ the companies ಎಲ್ಲ ಅಲ್ಲಿ ಒನ್ ಮಂತಲ್ಲಿ ಯಾವ ರಿಪೀಟ್ ಆಗಿದ್ವೋ ಅದೇ ಕಂಪನೀಸೇ ಇಲ್ಲೂ ಇರೋದು. ಓವರಾಲ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಈ ಕಂಪನೀಸ್ನ ನೀವೇನಾದರೂ ಹೋಲ್ಡ್ ಮಾಡ್ತಾ ಇದ್ರೆ ಯಾವ ಕಂಪನಿನ ಹೋಲ್ಡ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ US market ಬಗ್ಗೆ ಮಾತಾಡ್ಕೊಳ್ಳೋಣ. US market ನಿನ್ನೆ ನೋಡ್ಕೊಂಡ್ರು ಸ್ವಲ್ಪ ಪಾಸಿಟಿವಲ್ಲೇ ಕ್ಲೋಸ್ ಆಗಿದೆ. ಫ್ರೆಂಡ್ಸ್, ಇವಾಗ US market ಶುರು ಆಗೋದಕ್ಕೂ ಮುಂಚೆನೇ ಇನ್ಫ್ಲೇಷನ್ ಡೇಟಾ ಅಪ್ಡೇಟ್ ಆಗಿದೆ. ಈ ಡೇಟಾ US ಮಾರ್ಕೆಟ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಡೇಟಾ ಪ್ರಕಾರ ನೋಡ್ಕೊಂಡ್ರೆ ಇವಾಗ ಅನಲಿಸ್ಟ್ ಎಸ್ಟಿಮೇಷನ್ಸ್ಗಿನ್ನ ಪ್ರೀವಿಯಸ್ ಮಂತ್ಗೆ ಕಂಪೇರ್ ಮಾಡ್ಕೊಂಡ್ರು ಮತ್ತು ಇಯರ್ ಆನ್ ಇಯರ್ ಕಂಪೇರ್ ಮಾಡ್ಕೊಂಡ್ರು ಓವರ್ ಆಲ್ ಇನ್ಫ್ಲೇಷನ್ ಡೇಟಾ ಎಲ್ಲ ತುಂಬಾನೇ ಪಾಸಿಟಿವ್ ಆಗೇ ಬಂದಿದೆ. ಆದರೆ ಇದನ್ನ US market ಯಾವ ಥರ ನೋಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಮೇಲೆ US market ಇವತ್ತು ರಿಯಾಕ್ಟ್ ಆಗುತ್ತೆ. ಅದ್ರ ಇಂಪ್ಯಾಕ್ಟೇ ನಾಳೆ ನಮ್ಮ ಮಾರ್ಕೆಟ್ ಮೇಲೂ ಇರುತ್ತೆ.
ಒಂದು ವೇಳೆ ಇವತ್ತು ರಾತ್ರಿ US market ಏನಾದರೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆದರೆ ನಾಳೆ ನಮ್ಮ ಮಾರ್ಕೆಟ್ ಕೂಡ ಸ್ವಲ್ಪ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗೋ ಚಾನ್ಸಸ್ ಇದೆ. ಒಂದು ವೇಳೆ US market negative ಆಗಿ ರಿಯಾಕ್ಟ್ ಆದರೆ ನಮ್ಮ ಮಾರ್ಕೆಟ್ ಮೇಲೆ ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇರೋ ಚಾನ್ಸಸ್ ಇದೆ. ನೋಡೋಣ ನಾಳೆ ನಮ್ಮ ಮಾರ್ಕೆಟ್ ಯಾವ ಥರ ಇರುತ್ತೆ ಅಂತ. ಯಾವುದೇ ಪಾಯಿಂಟಲ್ಲಿ ನಾನು ಹೇಳೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಲ್ಲಿ ಯಾರಿಗಾದ್ರೂ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ, ಅವ್ರಿಗೂ ತುಂಬ ಉಪಯೋಗ ಆಗುತ್ತೆ. Next, market key updates. First ಇವಾಗ ಈ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಬಗ್ಗೆ ಮಾತಾಡ್ಕೊಳ್ಳೋಣ. ಇವತ್ತು ಆಯಿಲ್ ಅಂಡ್ ಗ್ಯಾಸ್ ಇಂಡೆಕ್ಸ್ ನೋಡ್ಕೊಂಡ್ರು ಎಬೋ 1% ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿತ್ತು. ಅದಾದಮೇಲೆ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಯಾವ್ಯಾವ ಇದಾವೆ, ಭಾರತ್ ಪೆಟ್ರೋಲಿಯಂ ಆಗಲಿ, ಹಿಂದೂಸ್ತಾನ್ ಪೆಟ್ರೋಲಿಯಂ, ಇಂಡಿಯನ್ ಆಯಿಲ್, ಈ ಕಂಪನೀಸ್ ಎಲ್ಲ ನೋಡ್ಕೊಂಡ್ರೆ ಇವತ್ತು ಇಂಟ್ರಾಡೇ ಸೆಷನಲ್ಲಿ 3 to 4%ವರೆಗೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದ್ವು. ಮತ್ತೆ ಈ ಕ್ರೂಡ್ ಆಯಿಲ್ ಪ್ರೈಸ್ ಫಾಲ್ ಆಗೋದ್ರಿಂದ ಯಾವ್ಯಾವ ಕಂಪನೀಸ್ಗೆ ಬೆನಿಫಿಟ್ ಆಗುತ್ತೆ ಅಂತ ತುಂಬ ಸಲನೇ ನಮ್ಮ ಮಾರ್ಕೆಟ್ ನ್ಯೂಸಲ್ಲಿ ಮಾತಾಡ್ಕೊಂಡಿದ್ವಿ. ಮತ್ತೆ ಇವಾಗ ಇನ್ನೊಂದು ಸಲ ಹೈಲೈಟ್ ಮಾಡ್ತಾ ಇದ್ದೀನಿ. ಇವತ್ತು USನ ಎನರ್ಜಿ ಇನ್ಫಾರ್ಮೇಷನ್ ಅಡ್ಮಿನಿಸ್ಟ್ರೇಷನ್ ಅವರು ಈ ಆಯಿಲ್ ಪ್ರೈಸಸ್ ಏನಕ್ಕೆ ಫಾಲ್ ಆಗ್ತಾ ಇದೆ ಅಂದರೆ ಇನ್ವೆಂಟ್ರೀಸ್ ತುಂಬಾ ಇನ್ಕ್ರೀಸ್ ಆಗ್ತಾ ಇದೆ, ಅದರಿಂದ ಫಾಲ್ ಆಗ್ತಾ ಇದೆ ಅಂತ ಮೆನ್ಷನ್ ಮಾಡಿ ಈ 2025 ಕೊನೆಗೂ ಈ ಕ್ರೂಡ್ ಆಯಿಲ್ ಪ್ರೈಸಸ್ ನೋಡ್ಕೊಂಡ್ರೆ $61 ಪರ್ ಬ್ಯಾರಲ್ ಅಲ್ಲೇ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಅದಾದ್ಮೇಲೆ 2026 ನೋಡ್ಕೊಂಡ್ರು ಈ ಕ್ರೂಡ್ ಆಯಿಲ್ ಪ್ರೈಸಸ್ $59 ಪರ್ ಬ್ಯಾರಲ್ ಅಲ್ಲಿ ಇರೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ ಅಂತ ಅಪ್ಡೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಒಪೆಕ್ ಪ್ಲಸ್ ಕಂಟ್ರೀಸ್ ನೋಡ್ಕೊಂಡ್ರೆ ಆಯಿಲ್ ಪ್ರೊಡಕ್ಷನ್ನ ಕಂಟಿನ್ಯೂಸ್ ಆಗಿ ಇನ್ಕ್ರೀಸ್ ಮಾಡ್ಕೊತಾನೆ ಬರ್ತಾ ಇದ್ದಾರೆ. ಇವಾಗ ಲಾಸ್ಟ್ ಟೈಮ್ ನೋಡ್ಕೊಂಡ್ರೆ ಏಪ್ರಿಲಲ್ಲಿ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡ್ತೀವಿ ಅಂತ ಅಂದಿದ್ರು, ಮತ್ತು ಇವಾಗ ಜುಲೈಯಲ್ಲೂ ಸಹ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ಸ್ನ ಮಾಡಿದ್ದಾರೆ. ಈ ಥರ ಆಯಿಲ್ ಪ್ರೊಡಕ್ಷನ್ ಇನ್ಕ್ರೀಸ್ ಆಗೋದ್ರಿಂದ ಕ್ರೂಡ್ ಆಯಿಲ್ ಪ್ರೈಸಸ್ ಕಮಿಂಗ್ ಟೈಮಲ್ಲೂ ಫಾಲ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಮತ್ತೆ ಈ ಥರ ಕ್ರೂಡ್ ಆಯಿಲ್ ಪ್ರೈಸಸ್ ಫಾಲ್ ಆಗೋದ್ರಿಂದ ನಮ್ಮಂಥ ಕಂಟ್ರೀಸ್ ಅಂದರೆ ಆಯಿಲ್ನ ಇಂಪೋರ್ಟ್ ಮಾಡ್ಕೊಳ್ಳೋ ಕಂಟ್ರೀಸ್ಗೆ ಇದು ತುಂಬಾ ಪಾಸಿಟಿವ್ ಆಗುತ್ತೆ. ಯಾವ್ಯಾವ ಸೆಕ್ಟರ್ಗೆ ಇದು ತುಂಬ ಪಾಸಿಟಿವ್ ಆಗುತ್ತೆ ಅಂತ ನೋಡ್ಕೊಂಡ್ರೆ ಒಂದು ಏವಿಯೇಷನ್ ಸೆಕ್ಟರ್, ಆಟೋಮೊಬೈಲ್ಸ್ ಮತ್ತು ಪೇಂಟ್ ಕಂಪನೀಸ್, ಇಷ್ಟು ಸೆಕ್ಟಾರ್ಗೆ ಇದು ತುಂಬಾ ಪಾಸಿಟಿವ್ ಆಗುತ್ತೆ. ಮತ್ತೆ ಫ್ರೆಂಡ್ಸ್, ಇವಾಗ ನಿಮ್ಗೆ ಇಲ್ಲೊಂದು ಡೌಟ್ ಬರ್ಬೋದು, ಇವಾಗ ಈ ಕ್ರೂಡ್ ಆಯಿಲ್ ಪ್ರೈಸಸ್ ನೋಡ್ಕೊಂಡ್ರೆ ತುಂಬಾ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಆದರೆ ಈ ಪೆಟ್ರೋಲ್ ಪ್ರೈಸಸ್ ನೋಡ್ಕೊಂಡ್ರೆ ಲಾಸ್ಟ್ 6 ಮಂತ್ಸಿಂದ ಆಗಲಿ ಲಾಸ್ಟ್ 1 ಇಯರಿಂದ ನೋಡ್ಕೊಂಡ್ರು ಅಷ್ಟೇ ಪ್ರೈಸಸ್ ಇದೆ, ಯಾವುದೇ ಥರ ಪ್ರೈಸಸ್ ಕಮ್ಮಿ ಆಗ್ತಾ ಇಲ್ಲ ಅಂತ ಕೇಳ್ಬೋದು. ಇವಾಗ ಅದಕ್ಕೂ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಎಕ್ಸಾಂಪಲ್ ಇವಾಗ 1 ಇಯರ್ ಬ್ಯಾಕ್ ನೋಡ್ಕೊಂಡ್ರು ಅಥವಾ ಒಂದು 2 or 3 years back ನೋಡ್ಕೊಂಡ್ರು ಈ ಕ್ರೂಡ್ ಆಯಿಲ್ ಪ್ರೈಸಸ್ ತುಂಬಾನೇ ಇನ್ಕ್ರೀಸ್ ಆಗಿತ್ತು. ಒಂದು ಟೈಮಲ್ಲಿ ನೋಡ್ಕೊಂಡ್ರೆ $70 ಪರ್ ಬ್ಯಾರೆಲ್ಗೆ ರೀಚ್ ಆಗಿತ್ತು. ಮತ್ತೆ 2023ರಲ್ಲಿ ನೋಡ್ಕೊಂಡ್ರೆ $90 ಪರ್ ಬ್ಯಾರೆಲ್ವರೆಗೂ ರೀಚ್ ಆಗಿತ್ತು. ಆ ಟೈಮಲ್ಲಿ ನೋಡ್ಕೊಂಡ್ರು ನಮ್ಮ ಗೌರ್ಮೆಂಟ್ ಪೆಟ್ರೋಲ್ ಪ್ರೈಸಸ್ನ ಯಾವುದೇ ಕಾರಣಕ್ಕೂ ಇನ್ಕ್ರೀಸ್ ಮಾಡಲಿಲ್ಲ. ಆ ಟೈಮಲ್ಲಿ ಕ್ರೂಡ್ ಆಯಿಲ್ ಪ್ರೈಸಸ್ ಜಾಸ್ತಿ ಆದ್ರೂ ಆ ಲಾಸಸ್ ಏನೇನಿತ್ತು ಅವೆಲ್ಲ ಈ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸೇ ಮ್ಯಾನೇಜ್ ಮಾಡಿದ್ರು. ಆದರೆ ಆ ಲಾಸಸ್ ಅನ್ನೋದು ಅದೇ ಥರನೇ ತುಂಬಾನೇ ಜಾಸ್ತಿ ಆಗಿದ್ವು. ಇವಾಗ ಕ್ರೂಡ್ ಆಯಿಲ್ ಪ್ರೈಸಸ್ ಕಮ್ಮಿ ಆಗಿರೋದ್ರಿಂದ ಅವಾಗ ಏನೇನು ಲಾಸಸ್ ಆಗಿದ್ವೋ ಅವೆಲ್ಲ ರಿಕವರ್ ಆಗಲಿ ಅಂತ ಇವಾಗ ನಮ್ಮ ಗೌರ್ಮೆಂಟ್ ಪೆಟ್ರೋಲ್ ಪ್ರೈಸಲ್ಲಿ ಯಾವುದೇ ಥರ ಚೇಂಜಸ್ನ ತರ್ತಾ ಇಲ್ಲ. ಒಂದು ವೇಳೆ ನೆಕ್ಸ್ಟ್ 3 or 4 ಮಂತ್ಸ್ವರೆಗೂ ಈ ಕ್ರೂಡ್ ಆಯಿಲ್ ಪ್ರೈಸಸ್ ಇದೇ ಥರನೇ ಇದ್ದರೆ, ಅಂದರೆ $59ಅಲ್ಲೋ $60ಅಲ್ಲೋ ಇದೇ ರೇಂಜಲ್ಲೇ ಇದ್ದರೆ ಕಮಿಂಗ್ 3 or 4 ಮಂತ್ಸಲ್ಲಿ ಪೆಟ್ರೋಲ್ ಪ್ರೈಸಸ್ ಕೂಡ ಕಮ್ಮಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಮತ್ತು ಅದಾದಮೇಲೆ ಅವೆಂಡಸ್ ಸ್ಪಾರ್ಕ್ಸ್ ಅವ್ರು ನೋಡ್ಕೊಂಡ್ರೆ ಈ ಆಯಿಲ್ ಇಂಡಿಯಾ ಕಂಪನಿಗೆ ಬೈ ರೇಟಿಂಗ್ ಕೊಟ್ಟು ಟಾರ್ಗೆಟ್ ಪ್ರೈಸ್ ₹630 per share ಅಂತ ಅಪ್ಡೇಟ್ ಮಾಡಿದ್ದಾರೆ. ಅಂದರೆ ನಿನ್ನೆ ಕ್ಲೋಸಿಂಗ್ ಇಂದ ನೋಡ್ಕೊಂಡ್ರೆ 44% ಅಪ್ಸೈಡ್ ಪೊಟೆನ್ಷಿಯಲ್ ಇದೆ ಅಂತ ಬೈ ರೇಟಿಂಗ್ ಕೊಟ್ಟಿರೋದಕ್ಕೇ ಇವತ್ತು ಇಂಟ್ರಾಡೇ ಸೆಷನಲ್ಲಿ ನಿಯರ್ಲಿ 6%ವರೆಗೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಈ ತರ ಬೈ ರೇಟಿಂಗ್ ಕೊಟ್ಟಿರೋದಕ್ಕೆ ರೀಸನ್ ಏನು ಅಂತ ನೋಡ್ಕೊಂಡ್ರೆ 2025 ಡಿಸೆಂಬರ್ ಆ ಟೈಮ್ಗೆಲ್ಲ 30,000 ಕ್ರೋರ್ಸ್ ರಿಫೈನರಿ ಪ್ರಾಜೆಕ್ಟ್ನ ಕಮರ್ಷಿಯಲ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಅಪ್ಡೇಟ್ ಮಾಡಿದ್ದಾರೆ. ಅದರಿಂದ ಈ ಕಂಪನಿಗೆ ಅಡಿಷನಲ್ ಆಗಿ ರೆವೆನ್ಯೂಸ್ ತುಂಬಾನೇ ಇನ್ಕ್ರೀಸ್ ಆಗುತ್ತೆ. ಅದರಿಂದ ಕಮಿಂಗ್ ಟೈಮಲ್ಲಿ ಇನ್ನೂ ಪಾಸಿಟಿವ್ ಆಗಿ ಗ್ರೋ ಆಗೋ ಚಾನ್ಸಸ್ ಇದೆ ಅಂತ ಈ ತರ ಬೈ ರೇಟಿಂಗ್ ಕೊಟ್ಟಿರೋದು ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಫ್ರೆಂಡ್ಸ್, ಇವಾಗ ಒಂದ್ಸಲ ಈ ಇಮೇಜ್ನ ನೋಡಿ. ಇವತ್ತು CLSA ಅವರು ಭಾರತ್ ಪೆಟ್ರೋಲಿಯಂ ಮತ್ತೆ ಹಿಂದೂಸ್ತಾನ್ ಪೆಟ್ರೋಲಿಯಂ ಈ ಎರಡೂ ಕಂಪನೀಸ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಈ ಫಿನಾನ್ಷಿಯಲ್ ಇಯರ್ 2026ಗೆ ಇವರು ಅರ್ನಿಂಗ್ ಎಸ್ಟಿಮೇಷನ್ನ ಭಾರತ್ ಪೆಟ್ರೋಲಿಯಂ ಅವ್ರಿಗಾದ್ರೆ 16%ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಹಿಂದೂಸ್ತಾನ್ ಪೆಟ್ರೋಲಿಯಂಗೆ 13% ಇನ್ಕ್ರೀಸ್ ಮಾಡಿದ್ದಾರೆ. ಅದರಿಂದನೇ ಇವತ್ತು ಇಂಟ್ರಾಡೇ ಸೆಷನಲ್ಲಿ ಈ ಎರಡು ಕಂಪನೀಸ್ 3 to 4%ವರೆಗೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಅದಾದ್ಮೇಲೆ ಇದೇ ಇಮೇಜಲ್ಲಿ ನೋಡ್ಕೊಂಡ್ರೆ ಲೋಧಾ ಗ್ರೂಪ್ ಇದೆ ಅಲ್ಲ, ಈ ಕಂಪನಿಗೆ ನೋಡ್ಕೊಂಡ್ರು ಅರ್ನಿಂಗ್ ಎಸ್ಟಿಮೇಷನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಈ ಕಂಪನಿನ ಕೂಡ ಅಪ್ಗ್ರೇಡ್ ಮಾಡಿರೋದು. ಮತ್ತೆ ಇಲ್ಲಿ ಡೌನ್ಗ್ರೇಡ್ ಮಾಡಿರೋ ಕಂಪನೀಸ್ ಯಾವ್ಯಾವ ಇದೆ ಅಂತ ಕೂಡ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಒಂದು ಇಂಡಸ್ಲ್ಯಾಂಡ್ ಬ್ಯಾಂಕ್, ಡಿಶ್ ಟಿವಿ ಮತ್ತೆ ಸ್ಟೆರ್ಲೈಟೆಕ್, ಈ ಮೂರು ಕಂಪನೀಸ್ನ ಡೌನ್ಗ್ರೇಡ್ ಮಾಡಿದ್ದಾರೆ. ಮತ್ತೆ ಫ್ರೆಂಡ್ಸ್, ಇವಾಗ ಅಡಿಷನಲ್ ಆಗಿ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ನ ಪ್ರೊವೈಡ್ ಮಾಡಬೇಕು ಅಂತ ಇದ್ದೀನಿ. ಏನಂತಂದರೆ ಇವಾಗ ಇಮೇಜಲ್ಲಿ ನೋಡ್ಕೊಂಡ್ರೆ ಬರೀ 3 ಕಂಪನೀಸ್ನ ಮಾತ್ರನೇ ಮೆನ್ಷನ್ ಮಾಡಿರೋದು. ಆದರೆ ಈ CLSA ಅವ್ರ ರೇಡರಲ್ಲಿ ನೋಡ್ಕೊಂಡ್ರೆ ಇನ್ನೂ ತುಂಬ ಕಂಪನೀಸ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಕಂಪನೀಸ್ನೆಲ್ಲ ಡೌನ್ಗ್ರೇಡ್ ಮಾಡ್ಕೊಂಡಿದ್ದಾರೆ. ಆ ಕಂಪನೀಸ್ ಲಿಸ್ಟ್ನ ಇವಾಗ ತೋರಿಸ್ತೀನಿ ನೋಡಿ. ಅದರಲ್ಲಿ ಇವಾಗ ಯಾವ್ಯಾವ ಕಂಪನೀಸ್ನ ಅಪ್ಗ್ರೇಡ್ ಮಾಡಿದ್ದಾರೆ ಅಂತ ನೋಡ್ಕೊಂಡ್ರೆ ಒಂದು ಟೆಕ್ ಮಹೀಂದ್ರ, ಈ ಕಂಪನಿನಾದರೆ high conviction out perform rating ಕೊಟ್ಟಿದ್ದಾರೆ. ಮತ್ತೆ GAIL, HDFC bank, Amber enterprises ಈ ಕಂಪನೀಸ್ಗಾದರೆ ಮುಂಚೆ ಹೋಲ್ಡ್ ರೇಟಿಂಗ್ ಕೊಟ್ಟಿದ್ರು, ಅದನ್ನ ಇವಾಗ ಚೇಂಜ್ ಮಾಡ್ತಾ ಔಟ್ ಪರ್ಫಾರ್ಮ್ ರೇಟಿಂಗ್ ಕೊಟ್ಟಿದ್ದಾರೆ. ಮತ್ತು ಅಶೋಕ ಲೇಲ್ಯಾಂಡ್ಗಾದರೆ ಔಟ್ ಪರ್ಫಾರ್ಮ್ ರೇಟಿಂಗಿಂದ ಹೋಲ್ಡ್ ರೇಟಿಂಗ್ಗೆ ಚೇಂಜ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇವರು ಇನ್ನೂ ತುಂಬ ಕಂಪನೀಸ್ನ ಡೌನ್ಗ್ರೇಡ್ ಮಾಡಿದ್ದಾರೆ. ಯಾವ್ಯಾವ ಕಂಪನೀಸ್ ಅಂತ ನೋಡಿಕೊಂಡ್ರೆ DB corporation, Kaynes Technologies, Astral Pipes, Kotak Mahindra bank, Hero MotoCorp, ACC cements, Cholamandalam investments, SBI cards ಇಷ್ಟು ಕಂಪನೀಸ್ನ ಡೌನ್ಗ್ರೇಡ್ ಮಾಡಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ BSE ಈ ಕಂಪನಿ ನೋಡಿಕೊಂಡ್ರೆ ಇವತ್ತು ಇಂಟ್ರಾಡೇ ಸೆಷನಲ್ಲಿ ಎಬೋ 4% ಫಾಲ್ ಆಗಿದೆ. ಬರೀ ಇದೊಂದೇ ಕಂಪನಿ ಅಂತಲೇ ಅಲ್ಲ, ಇವತ್ತು ಕ್ಯಾಪಿಟಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಿರೋ ಪ್ರತಿ ಕಂಪನಿನೂ ಇವತ್ತು ತುಂಬಾ ಫಾಲ್ ಆಗಿದೆ. ಯಾವ್ಯಾವ ಕಂಪನೀಸ್ ಅಂತ ನೋಡಿಕೊಂಡ್ರೆ MCX, CDSL, KFin Technologies, Nippon India AMC, Motilal Oswal financial services ಈ ಥರ ಪ್ರತಿಯೊಂದು ಕಂಪನಿ ನೋಡಿಕೊಂಡ್ರು ಇವತ್ತು ಇಂಟ್ರಾಡೇ ಸೆಷನಲ್ಲಿ 3 to 4%ವರೆಗೂ ಫಾಲ್ ಆಗಿದೆ. ಇದಕ್ಕೆ ರೀಸನ್ ಏನು ಅಂತ ನೋಡಿಕೊಂಡ್ರೆ ಈ BSE company ಇದೆ ಅಲ್ಲ, ಈ ಕಂಪನಿ ಮೇಲೆ ಸೆಬಿ ಅವರು ASM frame ವರ್ಕ್ಗೆ ಆ್ಯಡ್ ಮಾಡಿದ್ದಾರೆ. ASM ಅಂದರೆ ಅಡಿಷನಲ್ ಸರ್ವೈಲೆನ್ಸ್ ಮೆಜರ್. ಅಂದರೆ ಇವಾಗ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವಾಗ ಈ BSE company ನೋಡ್ಕೊಂಡ್ರೆ ಲಾಸ್ಟ್ ಒನ್ ಮಂತಲ್ಲಿ 32% ರ್ಯಾಲಿ ಆಗಿದೆ. ಲಾಸ್ಟ್ 2 ಮಂತ್ಸಲ್ಲಿ ನೋಡ್ಕೊಂಡ್ರೆ ಎಬೋ 100% ರ್ಯಾಲಿ ಆಗಿದೆ. ಜೊತೆಗೆ ಈ ಕಂಪನಿ ಮಾರ್ಕೆಟ್ ಕ್ಯಾಪ್ ನೋಡ್ಕೊಂಡ್ರೆ ತುಂಬಾನೇ ಇನ್ಕ್ರೀಸ್ ಆಗಿದೆ. ಲಾಸ್ಟ್ 2 ಮಂತ್ಸಲ್ಲಿ ನೋಡ್ಕೊಂಡ್ರೆ 20 to 30,000 crore market cap add ಆಗಿದೆ. ಅದ್ರ ಜೊತೆಗೆ ಹೈ ವಾಲ್ಯೂಮ್ಸ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಮತ್ತೆ ಸ್ಟಾಕ್ ಪ್ರೈಸ್ ನೋಡ್ಕೊಂಡ್ರು ತುಂಬಾನೇ ಪಾಸಿಟಿವ್ ಆಗಿ ಮೂವ್ ಆಗ್ತಾ ಇದೆ. ಅದರಿಂದ ಸೆಬಿ ಅವರು ಈ ಸ್ಟಾಕ್ ನ ಮಾನಿಟರ್ ಮಾಡ್ತಾ ಇದ್ದಾರೆ. ಏನಾದರೂ ಈ ಕಂಪನಿಯಲ್ಲಿ ಇರ್ರೆಗ್ಯುಲಾರಿಟೀಸ್ ನಡೀತಾ ಇದೆಯಾ, ಏನಾದರೂ ಪಂಪ್ ಅಂಡ್ ಡಂಪ್ ನಡೀತಾ ಇದೆಯಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಈ ಫ್ರೇಮ್ ವರ್ಕ್ಗೆ ಆಡ್ ಮಾಡಿರೋದು. ಫ್ರೆಂಡ್ಸ್, ಇವಾಗ ನೀವು ಯಾರಾದರೂ ಮಾರ್ಕೆಟಲ್ಲಿ ಹೊಸದಾಗಿ ಬಂದಿದ್ರೆ ಈ ತರ ಫ್ರೇಮ್ ವರ್ಕ್ಗೆ ಆಡ್ ಮಾಡಿದ್ದಾರೆ ಅಂದ್ರೆ ಆ ಕಂಪನಿಗೆ ನೆಗೆಟಿವ್ ಏನಲ್ಲ. ಜಸ್ಟ್ ಇವಾಗ ಸ್ವಲ್ಪ ದಿನ ಈ ಕಂಪನಿಯಲ್ಲಿ ಏನು ನಡೀತಾ ಇದೆ, ಯಾವ ತರ ವಾಲ್ಯೂಮ್ಸ್ ಅಲ್ಲಿ ಬೈ ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡ್ತಾರೆ. ಅಂದ್ರೆ ಮಾರ್ಕೆಟ್ ಓಪನ್ ಆಗ್ತಿದಂಗೆ ಸಿಂಗಲ್ ಕ್ಯಾಂಡಲ್ ಅಲ್ಲೇನೆ 3% ಆಗಲಿ 4% ಆಗಲಿ ಪಾಸಿಟಿವ್ ಆಗಿ ಮೂವ್ ಆಗ್ತಾ ಇತ್ತಲ್ಲ, ಅದೆಲ್ಲ ಯಾಕೆ ನಡೀತಾ ಇದೆ, ಯಾರು ಇಷ್ಟೊಂದು ಬೈ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಂದನ್ನು ಮಾನಿಟರ್ ಮಾಡೋದಕ್ಕೆ ಮಾತ್ರನೇ ಇವಾಗ ಸೆಬಿಯವರು ಈ ಫ್ರೇಮ್ ವರ್ಕ್ಗೆ ಆ್ಯಡ್ ಮಾಡಿರೋದು. ಅಷ್ಟು ಬಿಟ್ಟರೆ ಇದೇನು ನೆಗೆಟಿವ್ ಏನಲ್ಲ. ಮತ್ತೆ ಇವಾಗ ಈ ಫ್ರೇಮ್ ವರ್ಕ್ಗೆ ಆ್ಯಡ್ ಮಾಡಿರೋ ಕಾರಣದಿಂದ ಸ್ವಲ್ಪ ವಾಲಟಿಲಿಟಿ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಮತ್ತೆ ಇವಾಗ ಲಾಸ್ಟ್ ಒನ್ ಇಯರ್ ಇಂದ ನೋಡ್ಕೊಂಡ್ರೆ ಈ ಕಂಪನಿ ಎಬೋ 1000% ಬೆಳೆದಿದೆ. ಮತ್ತೆ 2 ಮಂತ್ಸ್ ಇಂದ ನೋಡ್ಕೊಂಡ್ರು 100% ಬೆಳೆದಿದೆ ಅಲ್ಲ. ಆ ಟೈಮಲ್ಲಿ ಮಾರ್ಕೆಟಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿರೋರು ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಏನಾದರೂ ಮಾಡೋ ಚಾನ್ಸಸ್ ಇದೆ. ಆ ಟೈಮಲ್ಲಿ ನೋಡ್ಕೊಂಡ್ರೆ ಸ್ವಲ್ಪ ಕರೆಕ್ಟ್ ಆಗೋ ಚಾನ್ಸಸ್ ಇದೆ. ಅಷ್ಟು ಬಿಟ್ರೆ ಈ ಫ್ರೇಮ್ ವರ್ಕ್ ಇಂದ ಈ ಕಂಪನಿಗೆ ಇದೇನು ನೆಗೆಟಿವ್ ಏನಲ್ಲ. ನೋಡೋಣ ಕಮಿಂಗ್ ಟೈಮಲ್ಲೂ BSE ಇನ್ನ ಯಾವ ಥರ ಪಾಸಿಟಿವ್ ಆಗಿ ಗ್ರೋ ಆಗುತ್ತೆ ಅಂತ. ನೆಕ್ಸ್ಟ್ ಅದಾದ್ಮೇಲೆ ಫ್ರೆಂಡ್ಸ್, ಇವಾಗ ನಮ್ಮ ಮಾರ್ಕೆಟ್ ನೋಡ್ಕೊಂಡ್ರೆ ತುಂಬಾನೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗ್ತಾ ಇದೆ. ಅದರಿಂದ ತುಂಬಾನೇ ಕಂಪನೀಸ್ ಎಲ್ಲ IPOಸ್ ಬರೋದಕ್ಕೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇವಾಗ ಮಾರ್ಕೆಟ್ ನೋಡ್ಕೊಂಡ್ರೆ ತುಂಬಾನೇ ಪಾಸಿಟಿವ್ ಆಗಿ ಗ್ರೋ ಆಗ್ತಾ ಇದೆ. ಮತ್ತೆ ನಮ್ಮ ಇಂಡಿಯನ್ ಮ್ಯಾಕ್ರೋ ಡೇಟಾಸ್ ನೋಡ್ಕೊಂಡ್ರು ಪಾಸಿಟಿವ್ ಆಗಿದ್ದಾವೆ. ಅದರಿಂದ ಕಮಿಂಗ್ ಟೈಮಲ್ಲೂ ಸಹ ನಮ್ಮ ಮಾರ್ಕೆಟ್ ಪಾಸಿಟಿವ್ ಆಗಿರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಈ ತರ ತುಂಬಾ ಕಂಪನೀಸ್ IPOಸ್ಗೆ ಬರ್ತಾ ಇದ್ದಾವೆ. ಇವಾಗ ಪ್ರತಿಯೊಂದು ದಿನ ನೋಡ್ಕೊಂಡ್ರು ಒಂದಲ್ಲ ಒಂದು ಕಂಪನಿ ಸೆಬಿಗೆ ಪೇಪರ್ ಸಬ್ಮಿಟ್ ಮಾಡ್ತಾ ಇದ್ದಾರೆ, ಅಥವಾ ಸೆಕೆಂಡ್ ಹಾಫ್ ಅಲ್ಲಿ ಮಾರ್ಕೆಟ್ಗೆ ಲಿಸ್ಟ್ ಆಗೋ ಚಾನ್ಸಸ್ ಇದೆ. ಈ ತರ ತುಂಬಾ ನ್ಯೂಸ್ನ ಕೇಳ್ತಾನೆ ಬರ್ತಾ ಇದೀವಿ. ಮತ್ತೆ ಇವತ್ತು ನೋಡ್ಕೊಂಡ್ರೆ NSDL ಇಂಡಿಯಾದಲ್ಲೇ ಟಾಪ್ ಡೆಪಾಸಿಟರ್ ಇವರು ಸಹ ಜುಲೈಯಲ್ಲಿ ಮಾರ್ಕೆಟ್ಗೆ ಬರ್ತಾ ಇದೀವಿ ಅಂತ ಅಪ್ಡೇಟ್ ಮಾಡಿದ್ದಾರೆ. ಮತ್ತೆ ಈ NSDL ಅವರು CDSL ಕಂಪನಿಗೆ ಒಂದು ಸ್ಟ್ರಾಂಗ್ ಕಾಂಪಿಟೇಟರ್ ಆಗ್ತಾರೆ. ಯಾಕಂದ್ರೆ ಈ ಎರಡು ಕಂಪನೀಸ್ ಬಿಸ್ನೆಸ್ ಮಾಡಲ್ ಒಂದೇ ಆಗಿದೆ. ಅದರಿಂದ ಈ ಎರಡು ಕಂಪನೀಸ್ ಬಿಸ್ನೆಸ್ ಏನ್ ಮಾಡ್ತಾರೆ ಅಂದ್ರೆ ಇವಾಗ ನಮ್ಮ ಡಿಮ್ಯಾಟ್ ಅಕೌಂಟ್ನ ಕಂಪ್ಲೀಟ್ ಆಗಿ ಹ್ಯಾಂಡಲ್ ಮಾಡ್ಬೇಕಲ್ಲ, ಆ ಕಂಪ್ಲೀಟ್ ಆಗಿ ಹ್ಯಾಂಡಲ್ ಮಾಡೋರು ಇವರಿಬ್ಬರೇ ಆಗಿರ್ತಾರೆ. ಎಕ್ಸಾಂಪಲ್, ಇವಾಗ ನಾವು ಮಾರ್ಕೆಟಲ್ಲಿ ಏನಾದರೂ ಒಂದು ಕಂಪನಿ ಶೇರ್ಸ್ನ ಬೈ ಮಾಡಿದ್ರು, ಸೆಲ್ ಮಾಡಿದ್ರು, ಈ ಥರ ಪ್ರತಿಯೊಂದು ಟ್ರಾನ್ಸಾಕ್ಷನನ್ನು ನೋಡ್ತಾ ಇರೋದಾಗ್ಲಿ, ಹ್ಯಾಂಡಲ್ ಮಾಡೋದಾಗ್ಲಿ, ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಪ್ರತಿಯೊಂದನ್ನು ಇವರೇ ಸಪೋರ್ಟ್ ಮಾಡೋದು. ಮತ್ತು ಫ್ರೆಂಡ್ಸ್, ಇವಾಗ ಈ NSDL promoter ಬಂದು NSE ಅವರಾಗಿದ್ದಾರೆ, ಈ CDSL promoter ಬಂದು BSE ಅವರಾಗಿದ್ದಾರೆ. ಇವಾಗ ಕಮಿಂಗ್ ಟೈಮಲ್ಲಿ ಈ NSDL company ಏನಾದರೂ ಮಾರ್ಕೆಟ್ಗೆ ಲಿಸ್ಟ್ ಆದರೆ CDSLಗೆ ತುಂಬಾ ದೊಡ್ಡ ಕಾಂಪಿಟೇಟರ್ ಆಗ್ತಾರೆ. ಮತ್ತೆ NSDL ಅವ್ರು ನೋಡ್ಕೊಂಡ್ರೆ ಈ IPO ಮುಖಾಂತರ ಎಬೋ 3000 ಕ್ರೋರ್ಸೇ ರೈಸ್ ಮಾಡ್ತಾ ಇದ್ದಾರೆ. ಮತ್ತೆ ಇವಾಗ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಟ್ರೇಡ್ ಆಗ್ತಾ ಇದೆ. ಇವಾಗ ಈ ಕಂಪನಿ IPO ಬರುತ್ತೆ ಅಂತ ಲಾಸ್ಟ್ 6 ಮಂತ್ಸಿಂದನೂ ಮಾತಾಡ್ಕೊಂತಾನೆ ಬಂದ್ವಿ. ಇವಾಗ ಲಾಸ್ಟ್ 2 ಮಂತ್ಸಲ್ಲಿ ನೋಡ್ಕೊಂಡ್ರೆ ಈ ಕಂಪನಿ ಎಬೋ 30% ಪಾಸಿಟಿವ್ ಆಗಿ ರ್ಯಾಲಿ ಆಗಿದೆ. ಯಾಕಂದ್ರೆ ಈ ಕಂಪನಿ IPOಗೆ ಬರ್ತಾ ಇದೆ ಅಂದರೆ IPO ಸಮೇತ ಸ್ಟ್ರಾಂಗ್ ಡಿಮ್ಯಾಂಡ್ ಇದ್ದೇ ಇರುತ್ತೆ ಅಂತ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ತುಂಬಾನೇ ಬೈ ಮಾಡ್ತಾ ಇದ್ದಾರೆ ಈ ಕಂಪನಿನ. ಅದರಿಂದ ಈ ಥರ ಪಾಸಿಟಿವ್ ಆಗಿ ರ್ಯಾಲಿ ಆಗ್ತಾ ಇರೋದು. ಮತ್ತೆ ಒಂದು ವೇಳೆ ಈ ಕಂಪನಿ ಏನಾದರೂ IPOದಲ್ಲಿ 3000 ಕ್ರೋರ್ಸ್ ಏನಾದರೂ ರೈಸ್ ಮಾಡಿದ್ರೆ ಇವಾಗ ಪ್ರೈಸ್ ಬ್ಯಾಂಡ್ ಬಂದು 750ಯಿಂದ 800 ರುಪೀಸ್ ಮಧ್ಯದಲ್ಲಿ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ನೋಡೋಣ, ಈ ಕಂಪನಿ ಬಗ್ಗೆ ಕಮಿಂಗ್ ಟೈಮಲ್ಲಿ ಮಾತಾಡ್ಕೊಳ್ಳೋಣ. ನೆಕ್ಸ್ಟ್ ಅದಾದಮೇಲೆ ಫ್ರೆಂಡ್ಸ್, ಇವಾಗ ನಮ್ಮ ಮಾರ್ಕೆಟ್ ಟೈಮಲ್ಲಿ ಇನ್ನೊಂದು ಅಪ್ಡೇಟ್ ಬಂದಿದೆ. ಏನಂತ ಅಂದರೆ ಇವಾಗ ಒಂದು ಫೇಮಸ್ ಐಕಾನಿಕ್ ಬ್ರ್ಯಾಂಡ್ ಆದ MTR company ಇದೆ ಅಲ್ಲ, ಈ ಕಂಪನಿ ಬಗ್ಗೆ ಪ್ರತಿಯೊಬ್ಬರೂ ಕೇಳೇ ಇರ್ತೀರ ಒಂದಲ್ಲ ಒಂದು ಟೈಮಲ್ಲಿ. ಅದ್ರ ಜೊತೆಗೆ ಇವ್ರ ಪ್ರಾಡಕ್ಟ್ಸ್ನೂ ಅಷ್ಟೇ ಒಂದಲ್ಲ ಒಂದು ಟೈಮಲ್ಲಿ ಪ್ರತಿಯೊಬ್ಬರೂ ಬಳಸೇ ಇರ್ತಾರೆ. ಈ ಕಂಪನಿ ಕೂಡ DRHP submit ಮಾಡಿದ್ದಾರೆ ಸೆಬಿಗೆ IPOಗೆ ಬರೋದಕ್ಕೆ. ನೋಡೋಣ ಈ ಕಂಪನಿ ಕೂಡ ಯಾವಾಗ ಬರ್ತಾರೆ ಮಾರ್ಕೆಟ್ಗೆ ಅಂತ. ಮತ್ತು ಇವ್ರ ಬಿಸ್ನೆಸ್ ಬಗ್ಗೆ ನೋಡ್ಕೊಂಡ್ರೆ ಇವರು MTR ಮಸಾಲಾಸ್ನ ಸೆಲ್ ಮಾಡ್ತಾರೆ, ಮತ್ತು breakfast mix, ready to eat ಮೀಲ್ಸ್ನ ಕೂಡ ಸೆಲ್ ಮಾಡ್ತಾರೆ. ಅದ್ರ ಜೊತೆಗೆ ಈಸ್ಟರ್ನ್ ಸ್ಪೈಸಸ್ ಇರ್ತಾವಲ್ಲ, ಈ ಸ್ಪೈಸಸ್ನ ಕೂಡ ಇವರು ಸೆಲ್ ಮಾಡ್ತಾರೆ. ಬರೀ ಇಂಡಿಯಾದಲ್ಲಿ ಮಾತ್ರನೇ ಅಲ್ಲ, ಗ್ಲೋಬಲಿ ನೋಡ್ಕೊಂಡ್ರು ತುಂಬ ಕಂಟ್ರೀಸ್ಗೆ ಇವ್ರ ಪ್ರಾಡಕ್ಟ್ಸ್ನ ಎಕ್ಸ್ಪೋರ್ಟ್ ಮಾಡ್ತಾರೆ. ಇವಾಗ 20% ಆಫ್ ರೆವಿನ್ಯೂಸ್ ಏನಿದೆ, ಆ 20% ಆಫ್ ರೆವಿನ್ಯೂಸ್ ಎಲ್ಲ ಓವರ್ಸೀಸ್ ಮಾರ್ಕೆಟಿಂದನೇ ಬರುತ್ತೆ. ಮತ್ತು ಫ್ರೆಂಡ್ಸ್, ಇವಾಗ ಈ MTR ಒಂದು ದೊಡ್ಡ ಕಂಪನಿ ಅಲ್ಲ, ಇವ್ರ ಪ್ರಾಡಕ್ಟ್ಸಲ್ಲಿ ನಿಮಗೆ ಯಾವುದು ಫೇವ್ರೇಟ್ ಪ್ರಾಡಕ್ಟ್ ಅಂತ ಒಂದ್ಸಲ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಇವಾಗ ನೀವು ಪ್ರತಿದಿನ ಯಾವ ಪ್ರಾಡಕ್ಟ್ನ ತುಂಬ ಇಷ್ಟಪಟ್ಟು ಬಳಸ್ತೀರಾ ಅಂತ ಸಮೇತ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಅದಾದಮೇಲೆ ಫ್ರೆಂಡ್ಸ್, ಇವಾಗ ಒಂದ್ಸಲ ಈ ಇಮೇಜ್ನ ಕ್ಲಿಯರಾಗಿ ನೋಡಿ. ಇವಾಗ ಈ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಯಾವ್ಯಾವ ಕಂಪನೀಸ್ ತುಂಬಾ ಪಾಸಿಟಿವ್ ಆಗಿ ಗ್ರೋ ಆಗಿದೆ ಅಂತ ಮನಿ ಕಂಟ್ರೋಲರು ಒಂದು ಡೇಟಾನ ರಿಲೀಸ್ ಮಾಡಿದ್ದಾರೆ. ಈ ಡೇಟಾ ಪ್ರಕಾರ ನೋಡಿಕೊಂಡ್ರೆ ಈ NSE company ಏನಿದೆ ಲಾಸ್ಟ್ 1 ಮಂತಲ್ಲೇ 50% ರ್ಯಾಲಿ ಆಗಿದೆ. ಇವಾಗ ಒಂದ್ಸಲ ಈ ಕಾಲಮ್ನ ನೋಡಿ, ಲಾಸ್ಟ್ ಮಂತಲ್ಲಿ 1500 ಟ್ರೇಡ್ ಆಗ್ತಾ ಇತ್ತು. ಆದರೆ ಇವಾಗ ನೋಡಿಕೊಂಡ್ರೆ ಎಬೋ 2300 ಟ್ರೇಡ್ ಆಗ್ತಾ ಇದೆ. ಲಾಸ್ಟ್ 1 ಮಂತಲ್ಲಿ 50% ರ್ಯಾಲಿ ಆಗಿದೆ. ಮತ್ತು ಲಾಸ್ಟ್ 1 ಇಯರಲ್ಲಿ ನೋಡಿಕೊಂಡ್ರೆ 137% ರಿಟರ್ನ್ಸ್ ಕೊಟ್ಟಿದೆ ಅಂತ ಅಪ್ಡೇಟ್ ಮಾಡಿದ್ದಾರೆ. ಅದಾದಮೇಲೆ ಇಲ್ಲಿ NSDL ಇದೆ, ವಿಕ್ರಮ್ ಸೋಲಾರ್ ಇದೆ, HDB financial services ಇದೆ, ಟಾಟಾ ಕ್ಯಾಪಿಟಲ್ ಇದೆ, ಹೀರೋ ಮೋಟರ್ ಕಾರ್ಪ್ ಇದೆ. ಈ ಥರ ಪ್ರತಿಯೊಂದು ಕಂಪನಿ ನೋಡಿಕೊಂಡ್ರು ಲಾಸ್ಟ್ 1 ಮಂತಲ್ಲಿ ತುಂಬಾ ರ್ಯಾಲಿ ಆಗಿದೆ. ನೋಡೋಣ ನಮ್ಮ ಮಾರ್ಕೆಟ್ಗೆ ಇವರೆಲ್ಲ ಯಾವಾಗ ಲಿಸ್ಟ್ ಆಗ್ತಾರೆ ಅಂತ. ನೆಕ್ಸ್ಟ್ ಅದಾದಮೇಲೆ ಇವತ್ತು ಯುನೈಟೆಡ್ ಸ್ಪಿರಿಟ್ಸ್ ನೋಡಿಕೊಂಡ್ರೆ 7% ಫಾಲ್ ಆಗಿದೆ. ಮತ್ತು ರ್ಯಾಡಿಕೋ ಖೈತಾನ್ ನೋಡಿಕೊಂಡ್ರೆ ನಿಯರ್ಲಿ 4%ವರೆಗೂ ಫಾಲ್ ಆಗಿದೆ. ಯಾಕಂದರೆ ಮಹಾರಾಷ್ಟ್ರ ಕ್ಯಾಬಿನೆಟ್ ಅವರು ಎಕ್ಸೈಸ್ ಡ್ಯೂಟೀಸ್ನ ಇನ್ಕ್ರೀಸ್ ಮಾಡಿದ್ದಾರೆ ಈ ಸ್ಪಿರಿಟ್ಸ್ ಮೇಲೆ ಮತ್ತು ಲಿಕ್ಕರ್ಸ್ ಮೇಲೆ. ಅಂದರೆ 3x 4.5xಗೆ ಇನ್ಕ್ರೀಸ್ ಮಾಡಿದ್ದಾರೆ. ಇವಾಗ ಸಿಂಪಲಾಗಿ ಹೇಳಬೇಕು ಅಂದರೆ 180 ರುಪೀಸ್ ಪರ್ ಬಾಟಲ್ ಇರೋದು ಇವಾಗ 205 ರುಪೀಸ್ ಆಗಿದೆ. ಅದರಿಂದನೇ ಇವತ್ತು ಈ ಎರಡು ಕಂಪನೀಸ್ ನೆಗೆಟಿವ್ ಆಗಿ ರಿಯಾಕ್ಟ್ ಆಗಿರೋದು.
ಯಾಕಂದ್ರೆ ಈ ಮಹಾರಾಷ್ಟ್ರದಿಂದ ನೋಡ್ಕೊಂಡ್ರೆ ಈ ಎರಡು ಕಂಪನೀಸ್ಗೆ 10%ಇಂದ 22% ಸೇಲ್ಸ್ ಎಲ್ಲ ಮಹಾರಾಷ್ಟ್ರದಿಂದನೇ ಬರುತ್ತೆ. ಅದರಿಂದ ಕಮಿಂಗ್ ಟೈಮಲ್ಲಿ ಏನಾದರೂ ಸ್ವಲ್ಪ ಸೇಲ್ಸ್ ಡೌನ್ ಆಗ್ಬೋದೇನೋ ಅಂತ ಈ ಕಂಪನೀಸಲ್ಲಿ ಸೆಲ್ಲಿಂಗ್ ಪ್ರೆಷರ್ ಕಾಣಿಸಿದೆ. ಅದಾದ್ಮೇಲೆ ಇವತ್ತು ಸೂಲಾ ವೈನ್ಯಾರ್ಡ್ಸ್ ಮತ್ತೆ GM beverages ನೋಡ್ಕೊಂಡ್ರೆ ಈ ಎರಡು ಕಂಪನೀಸ್ ತುಂಬಾನೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದ್ದಾವೆ. ಸೂಲಾ ವೈನ್ಯಾರ್ಡ್ಸ್ ನೋಡ್ಕೊಂಡ್ರೆ ಎಬೋ 8% ಪಾಸಿಟಿವ್ ಆಗಿದೆ, ಮತ್ತೆ GM beverages ನೋಡ್ಕೊಂಡ್ರೆ ಎಬೋ 10% ಪಾಸಿಟಿವ್ ಆಗಿದೆ. ಯಾಕಂದ್ರೆ ಈ ಎರಡು ಕಂಪನೀಸ್ ನೋಡ್ಕೊಂಡ್ರೆ ಇವರು ವೈನ್ಸ್ ಮತ್ತೆ ಬಿಯರ್ಸ್ ರಿಲೇಟೆಡ್ ಆಗಿ ವರ್ಕ್ ಮಾಡ್ತಾರೆ. ಮಹಾರಾಷ್ಟ್ರ ಗೌರ್ಮೆಂಟ್ ಬರೀ ಟ್ಯಾಕ್ಸಸ್ ಹಾಕಿರೋದು ಈ ಸ್ಪಿರಿಟ್ಸ್ ಮತ್ತೆ ಲಿಕ್ಕರ್ಸ್ ಮೇಲೆ ಮಾತ್ರನೇ. ಆದ್ರೆ ಈ ವೈನ್ಸ್ ಮತ್ತೆ ಬಿಯರ್ಸ್ ಮೇಲೆ ಯಾವುದೇ ತರ ಟ್ಯಾಕ್ಸಸ್ ನ ಹಾಕಿಲ್ಲ. ಅದರಿಂದನೇ ಈ ಎರಡು ಕಂಪನೀಸ್ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು ಇವತ್ತು. ಯಾಕಂದ್ರೆ ಈ ತರ ಪ್ರೈಸಸ್ ಇನ್ಕ್ರೀಸ್ ಆಗಿರೋದ್ರಿಂದ ಆಲ್ಟರ್ನೇಟಿವ್ ಆಗಿ ಇವ್ರ ಸೇಲ್ಸ್ ಏನಾದರೂ ಇನ್ಕ್ರೀಸ್ ಆಗುತ್ತೆ ಅಂತ ಈ ಎರಡು ಕಂಪನೀಸ್ ಇವತ್ತು ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಇವತ್ತಿಗೆ ಅಪ್ಡೇಟ್ಸ್ ಮುಗೀತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಹೊಸ ಸ್ಟಾಕ್ ಮಾರ್ಕೆಟ್ ನ್ಯೂಸ್ ಅನಾಲಿಸಿಸ್ ವಿಡಿಯೋಲಿ ಸಿಗೋಣ. ನಾನು ಹೇಳಿದ ಇನ್ಫಾರ್ಮೇಷನಲ್ಲಿ ಯಾವುದೇ ಥರ ಡೌಟ್ ಇದ್ದರೂ ಕಮೆಂಟ್ ಸೆಷನ್ಲಿ ಕಮೆಂಟ್ ಮಾಡಿ. Thank you.